ದತ್ತಮಾಲಾಧಾರಿ ಸಿ.ಟಿ.ರವಿಯಿಂದ ಭಿಕ್ಷಾಟನೆ. ಮನೆ ಮನೆಗೆ ತೆರಳಿ ಪಡಿ ಸಂಗ್ರಹಿಸಿದ ಸಿ.ಟಿ.ರವಿ. ಚಿಕ್ಕಮಗಳೂರು ನಗರದ ನಾರಾಯಣಪುರದಲ್ಲಿ ಪಡಿ ಸಂಗ್ರಹ. ಸಿಟಿ ರವಿಗೆ 20ಕ್ಕೂ ಹೆಚ್ಚು ಮಾಲಧಾರಿಗಳ ಸಾಥ್. 9 ಮನೆಗಳಲ್ಲಿ ಭಿಕ್ಷೆ ಬೇಡಿ ಪಡಿ ಸಂಗ್ರಹಿಸಿದ ಸಿ.ಟಿ.ರವಿ. ಆ ಪಡಿ ಸಂಗ್ರಹ ವಸ್ತುಗಳನ್ನ ಇರುಮುಡಿ ರೂಪದಲ್ಲಿ ನಾಳೆ ದತ್ತಪೀಠಕ್ಕೆ ಹೊತ್ತೊಯ್ಯುತ್ತಾರೆ. ಚಿಕ್ಕಮಗಳೂರು ನಗರದ ನಾರಾಯಣಪುರ ಗ್ರಾಮ.
ದತ್ತಾತ್ರೇಯ ದಿಗಂಬರ.
ದಿಗಂಬರ, ದಿಗಂಬರ.
ಸುತನೇ ದಿಗಂಬರ.
ನಾಳೆ ದತ್ತಾತ್ರೇಯ ಜಯಂತಿ, ಇವತ್ತು ಶೋಭಾಯಾತ್ರೆ. ದಿಗಂಬರ, ದಿಗಂಬರ.
ದಿಗಂಬರ, ದಿಗಂಬರ.
ದತ್ತಾತ್ರೇಯ ದಿಗಂಬರ.
ಅನಸೂಯ ಸುತನೇ ದಿಗಂಬರ.
ಆಪದ್ ಬಾಂಧವ ದಿಗಂಬರ.
ಆಪದ್ ಬಾಂಧವ ದಿಗಂಬರ.
ಇವತ್ತು ಶೋಭಾಯಾತ್ರೆ, ನಾಳೆ ದತ್ತಿ.
ದಿಗಂಬರ.
ಅನಸೂಯ ಸುತನೇ ದಿಗಂಬರ.
ಅನಸೂಯ ಸುತನೇ ದಿಗಂಬರ.